ಮತ್ತು ನಾವು ಅಲ್ಲಿನೇ ಇಟ್ಕೊಂಡು ಅಲ್ಲಿನೇ ಟು ಎದಾಗೆಲ್ಲ ಆ ಸಮುದಾಯಗಳು ಉಟ್ಕೊಂಡು ಅವ್ರನ್ನ ಲಿಂಗಾಯತರಂತ ಪರಿಗಣಿಸಿ ಆ ಲಿಂಗಾಯತ ಅದರಲ್ಲಿ ಇದು ಮಾಡಿ ನಮಗೆ ಬಂದಿರುವಂಥದ್ದು ಈಗ ಎಷ್ಟು ನಮ್ಮ ಜನಸಂಖ್ಯೆ ಅಂತೇಳಿ ಜನಸಂಖ್ಯೆ ಅಂದರೆ ಅವಾಗ ಅವೆಲ್ಲನೂ ಕೌಂಟ್ ಆಗಿರೋ ಸುಮ್ಮನೆ ಮೂವತ್ತೈದು ನಲ್ವತ್ತು ಲಕ್ಷ ಜಾಸ್ತಿ ಆಗ್ತದೆ, ಇಪ್ಪತ್ತೈದು ಆಗ್ಬೋದು, ಮೂವತ್ತೈದು ಆಗ್ಬೋದು, ನಲ್ವತ್ತು ಆಗ್ಬೋದು. ಹೀಗಾಗಿ ಒಂದು ಕೋಟಿಗಿಂತ ಜಾಸ್ತಿ ಲಿಂಗಾಯತ ಹೋಗ್ತದೆ.
ಸರ್,
ಇದನ್ನು ತರಬೇಕು ತೋರ್ಸೋಕ್ಕೆ ಕಾರಣ ನಾವು ಇದ್ದೀವಿ, ನಾವು
ಸರ್, ಈಗ ಕಡಿಮೆ ತೋರಿಸುತ್ತೆ.
ಇದೇ ಕಾರಣ.
ನಾವು ಕಾರಣ ಇದ್ದೀವಿ. ನಾವು ಟು ಎ ಮೀಸಲಾತಿ ಹಿಂದೂ ಲಿಂಗಾಯತದ ಬರ್ಸಿ ನಮಗೆ ಮೀಸಲಾತಿ ಸಿಗಲ್ಲ, ಹಿಂದೂ ಗಾಣಿಗರ ಬರ್ಸಿ ನಮ್ಗೆ ಮೀಸಲಾತಿ ಸಿಗ್ತದೆ, ಹಿಂದೂ ಸಾಧು ಅಂತ ಬರ್ಸಿ ಸಿಗ್ತದೆ, ಹಿಂದೂ ಲಿಂಗಾಯತ ಸಾಧು ಅಂತ ಬರ್ಸಿ ಸಿಕ್ಕಲ್ಲ.
ಓಹೋ,
ಏನ್ರಿ ಹಿಂದೂ ಬಣಜಿಗರ ಅಂತ ಬರೆದ್ರೆ ಸಿಗಲ್ಲ, ನಮಗೆ ಮೀಸಲಾತಿ ಸಿಗ್ತದೆ. ಹಿಂದೂ ಲಿಂಗಾಯತ್ ಬಣಜಿಗರ ಅಂತ ಬರೆದು ಸಿಕ್ಕಲ್ಲ. ಲಿಂಗಾಯತ ಪದ ಉಪಯೋಗಿಸಿದ್ರೆ ಅದು ಆ ಮೀಸಲಾತಿ ಟು ಎ ಸಿಕ್ಕಲ್ಲ. ಹಿಂದ ಲಿಂಗಾಯತ ರೆಡ್ಡಿ ಅಂತ ಬರ್ಸಿದ್ರೆ ಅವ್ರಿಗೆ ತ್ರೀ ಎ ಮೀಸಲಾತಿ ಸಿಕ್ಕಲ್ಲ. ಇಲ್ಲೇ ಇದ್ದಾರೆ ನೋಡಿ ವಕೀಲರಲ್ಲೇ, ಅವ್ರು ಲಿಂಗಾಯತ ರೆಡ್ಡಿ ಅವರು, ಅವ್ರ ಪರಿಸ್ಥಿತಿ ಹಿಂಗಿದೆ. ಸೊ ಹೀಗಾಗಿ ಇದೆಲ್ಲನೂ ಕೂಡ ಐದರ್ ನಾವು ಅವ್ರನ್ನ ತ್ರೀ ಬಿದಾಗ ತರಬೇಕು. ತ್ರೀ ಬಿದಾಗ ಬರ್ಲಿಕ್ಕೆ ಆ ಸಮುದಾಯಗಳು ಬಹುತೇಕ ನನ್ನ ಪ್ರಕಾರ ಒಪ್ಪಲಿಕ್ಕಿಲ್ಲ, ಒಪ್ಪೋದಿಲ್ಲ ನನ್ನ ಪ್ರಕಾರ. ಅವ್ರು ಅಲ್ಲಿನೇ ಅವ್ರನ್ನ ಕೌಂಟ್ ಮಾಡುವಂಥದ್ದು ಆಗಬೇಕು.
ರೈಟ್,
ಕೌಂಟ್ ಮಾಡಿದರೆ ನಮಗೆಷ್ಟೇ ನಮ್ಮ ಜನಸಂಖ್ಯೆ ಏನಾದಾಗ ನಮ್ಮ ಪೊಲಿಟಿಕಲ್ ಸ್ಟ್ರೆಂತಿಗೂ ಬೇಕಾಗ್ತದೆ. ಇದರಲ್ಲೇನು ಮುಚ್ಚಿ ಮರೆಯಲ್ಲ, ಎಲ್ಲರೂ ಮಾಡ್ತಾರೆ. ಬೇರೆಯವ್ರಿಗೆ ಇದಕ್ಕೆ ನಾವು ಗೌರವಿಸೋಣ, ಅವ್ರದಕ್ಕೆ ನಮ್ಮದೇನೋ ಆಪ್ಷನ್ ಇಲ್ಲ. ನಮ್ಮದು ಇವತ್ತು ದಿವಸ ಜನಸಂಖ್ಯೆ ಏನಿದೆಲ್ಲ ಇದು ಮೋರ್ ದೆನ್ ಒನ್ ಕ್ರೋರ್ ದಾಟ್ತದೆ. ಅದು ಒನ್ ಕ್ರೋರ್ ಹತ್ತು ಲಕ್ಷ ಆಗ್ಬೋದು, ಇಪ್ಪತ್ತು ಲಕ್ಷ ಆಗ್ಬೋದು, ಜಾಸ್ತಿನೇ ಆಗ್ಬೋದು. ನಾನು ಹೇಳಿದ್ರೆ ಯಾಕೆ ಅನ್ನೋದು ನಿಮ್ಗೆ ಹೇಳಿದ್ದೀನಿ. ಈಗ ಇದನ್ನೆಲ್ಲರೂ ಚರ್ಚೆ ಮಾಡ್ತೀವಿ.
ಎಸ್.
ಇದಕ್ಕೇನಾದ್ರು ಪರ್ಯಾಯ ಮಾರ್ಗ ಇದೆಯಾ? ಒಟ್ಟನ್ನು ಒಂದೇ ಹೆಡ್ನಾಗ ತರಬೇಕು ಅನ್ನೋದು ಅದಕ್ಕೆ ಕಷ್ಟ ಇದೆ. ಯಾಕಂದ್ರೆ ಆ ಸಮುದಾಯಗಳು ಒಪ್ಪಲಿಕ್ಕಿಲ್ಲ, ಟೂ ಎದಾಗಿದ್ದ ಸಮುದಾಯಗಳು ಅವ್ರು ಒಪ್ಪಲಿಕ್ಕಿಲ್ಲ. ಸೊ ಇದೆಲ್ಲ ಸಮಸ್ಯೆಗಳು, ಇದನ್ನು ಹೆಂಗೆ ಬಗೆಹರಿಸ್ಬೇಕು, ಏನಾದರೂ ಉಪಾಯಗಳದಾವ ಅಂಥೇಳಿ. ಆದರೆ ಇಷ್ಟೇ, ಯಾವುದೇ ಸಂಘರ್ಷಗಳಿಲ್ಲ, ಎಲ್ಲರೂ ಕೂಡಿಸಿ ನಮ್ಮ ಲಿಂಗಾಯತ ಇದಕ್ಕೆ ಪ್ರಶ್ನೆ ಬಂದಾಗ ನಾವು ಕೂಡ್ಕೊಂಡು ಚರ್ಚೆ ಮಾಡಿ ಇದನ್ನು ಒಂದು ತರ್ತೀವಿ. ಒಟ್ಟಾರೆ ಇಷ್ಟೇ ಹೇಳಕ್ಕೆ ಬಯಸ್ತೇನೆ, ನಮ್ಮ ಜನಸಂಖ್ಯೆ ಎಪ್ಪತ್ತೈದು ಲಕ್ಷ ಅಲ್ಲ, ನಮ್ಮ ಜನಸಂಖ್ಯೆ ಒಂದು ಕೋಟಿಗಿಂತ ಜಾಸ್ತಿ ಇದೆ. ಯಾಕಿದೆ ಅನ್ನೋದು ನಿಮ್ಗೆ ಹೇಳಿದ್ದೀನಿ. ಇದನ್ನು ನಾನು ಈಗ ಮಾತಾಡೋದು ಭಾಳ ತಪ್ಪಾಗುತ್ತೆ, ನಾನು ನೋಡಿಲ್ಲ, ಏನ ಒಳಗಡೆ ಏನಿದೆ ನನಗೆ ಗೊತ್ತಿಲ್ಲ. ಏನ್ರಿ ಸ್ವಲ್ಪ ಸ್ವಲ್ಪ ನಿಮ್ಮ ಅದರ ಮಾಧ್ಯಮದಲ್ಲಿ ಬಂದಿದ್ದು, ಪತ್ರಿಕೆಯಲ್ಲಿ ಬಂದಿದ್ದು ನೋಡಿದ್ದೀವಿ. ಅದು ಎಷ್ಟರ ಮಟ್ಟಿಗೆ ಸತ್ಯ ಅದು
ಅಂದ್ರೆ ಈಗ ಆ, ಲಿಂಗಾಯತರ ಜ- ಜಾತಿ ಗಣತಿ ಪ್ರಕಾರ ಕಡಿಮೆ ಇದೆ, ಆಮೇಲೆ ಒಕ್ಕಲಿಗರದ್ದು ಕಡಿಮೆ ಇದೆ.
ನೋಡಿ. ಅದನ್ನು ಹೇಳ್ತೀನಿ. ಈಗ ಲಿಂಗಾಯತರು ನೋಡಿ, ಅದು ಅದು ಹಾಗೆ ಕಡಿಮೆ ಅಂತಾರೆ. ಈಗ ಲಿಂಗಾಯತರಲ್ಲಿ ಇವತ್ತು ದಿವಸ ವಿಶೇಷವಾಗಿ ಏನಾಗಿದೆ, ಭಾಳಷ್ಟು ಸಮುದಾಯಗಳು ಅವು ನಮೂದನೆ ಮಾಡೋತ್ತಿಗೆ ಕಾಸ್ಟ್ ಮಾಡುವಲ್ಲಿ ಮೀಸಲಾತಿ ಸಲುವಾಗಿ ಟೂ ಎ ಮತ್ತು ಸಲುವಾಗಿ ಅವ್ರೇನು ಮಾಡ್ತಾರೆ, ಹಿಂದೂ ಗಾಣಿಗ, ಹಿಂದೂ ಬಣಿಜಿಗ, ಹಿಂದೂ ಸಾಧರು ಅಂತ ಬರ್ಸಿರ್ತಾರೆ. ಆ ಜನಸಂಖ್ಯೆಯಲ್ಲಿ ಇವತ್ತು ದಿವಸ ಅದರಿಂದ ಕಡಿಮೆ ಆಗ್ತದೆ. ಅದನ್ನೆಲ್ಲ ಹಿಡ್ಕೊಂಡ್ರೆ ಇವತ್ತು ದಿವಸ ಲಿಂಗಾಯತರ ಪಾಪ್ಯುಲೇಷನು ಒಂದು ಕೋಟಿಗಿಂತ ಮೇಲೆ ಹೋಗ್ತದೆ.
ಮೇಲೆ
ಸೊ ಈ ಮೂರ್ನಾಲ್ಕೈದು ಸಮುದಾಯಗಳು ಅವಕ್ಕೆ ಪರ್ಯಾಯ ಈಗ ಇದು ಆಗೋದ್ರಿಂದ ಈಗ ಅವ್ರನ್ನ ತ್ರೀ ಬಿದಾಗ ಸೇರಿಸ್ಬೇಕಾ ಅಥವಾ ಅವ್ರನ್ನ ಅಲ್ಲಿ ಟೂ ಎದಾಗ ಮುಂದುವರ್ಸ್ಕೊಂಡ್ರು ಕೂಡ ಕೌಂಟ್ನಲ್ಲಿ ತರಬೇಕಾ? ಹೆಡ್ ಕೌಂಟ್ನ ನಮಗೇನಾಗಿದೆ ಈಗ ಮೀಸಲಾತಿ ಎಲ್ಲೇ ತಗೊಳ್ಳಿ, ಹೆಡ್ ಕೌಂಟ್ನಲ್ಲಿ ಬರಬೇಕು ಎಲ್ಲರೂ ಕೂಡ. ಅಂದರೆ ಕನಿಷ್ಠ ಪಕ್ಷ ಆ ನಾನು ಹೇಳಿದ್ದಲ್ಲ, ಈಗ ಕೆಲವೊಂದು ಟೂ ಎದಲ್ಲಿದ್ದಾವೆ, ಹಿಂದೂ ಗಾಣಿಗ, ಹಿಂದೂ ಬಡಜಿಗರು, ಹಿಂದೂ ಸಾದ್ರು, ಕುಂಬಾರ, ಕಮ್ಮ, ಅದು ಹಿಂಗೆ ಮಾಲಿಗಾರ, ಹಿಂಗೆಲ್ಲನೂ ಕೂಡ ಇದ್ದಾವೆ. ಅವರೆಲ್ಲ ಟೂ ಎದಲ್ಲಿದ್ದಾರೆ. ಆ ಟೂ ಎದಲ್ಲಿದ್ದ ಅವರು ಅವರು ಲಿಂಗಾಯತ ವೀರಶೈವ ಅಥವಾ ವೀರಶೈವ ಲಿಂಗಾಯತ ಯಾವುದು ಕೂಡ ಬರ್ಸಿಲ್ಲ, ಲಿಂಗಾಯತ ಅಂತ ಬರ್ಸಿಲ್ಲ. ಅವರೆಲ್ಲರೂ ಬರ್ಸಲ್ಲ, ಹಿಂದೂ ಗಾಣಿಗರು ಹಿಂದೂ ಸಾದ್ರು ಅಂತ ಬರ್ಸಿದ್ರಿಂದ ಅವರೆಲ್ಲನೂ ಟೂ ಎದಾಗ ಉಳಿತಾರೆ. ಆ ಜನಸಂಖ್ಯೆ ನೀವು ತಗೊಂಡ್ರೆ ಅದೊಂದು ಜನಸಂಖ್ಯೆ ಅದೇ ಒಂದು ಇಪ್ಪತ್ತೈದು ಲಕ್ಷ ಆಗುತ್ತಾ. ಸೊ ಹೀಗಾಗಿ ಲಿಂಗಾಯತ ಜನಸಂಖ್ಯೆ ಅವ್ರದ್ದು ಸಹ ಒಂದು ಕೋಟಿಗಿಂತ ಜಾಸ್ತಿ ಇದೆ. ಈಗ ನಮ್ಮ ಮುಂದಿರುವಂಥ ಸಮಸ್ಯೆಗಳು ಅದನ್ನು ಅಧ್ಯಯನ ಮಾಡಿದ್ಮೇಲೆ ನಾವು ತಿಳ್ಕೊತೀವಿ. ಅದೆಲ್ಲವನ್ನು ಕೂಡಿಸಿ ಇವತ್ತೊಂದು ದಿವಸ ಏನು ಅವ್ರನ್ನ ಅಲ್ಲೇ ಇಟ್ಕೊಂಡು ಕೌಂಟ್ ಮಾಡುವಂಥದ್ದು ಒಂದು ಭಾಗ, ಅವ್ರಿಗೆ ಅದನ್ನು ಮಾಡುವಂಥದ್ದು ಅವ್ರು ಲಿಂಗಾಯತ ಉಪಪಂಗಡಗಳು. ಅದು ಹೊರತ ಪರ್ಷನು ಕೂಡ ಬೇರೆ ಗಾಣಿಗರು ಇದ್ದಾರೆ, ನಾನ್ ಲಿಂಗಾಯತ್ ಗಾಣಿಗರಿದ್ದಾರೆ, ನಾನ್ ಲಿಂಗಾಯತ್ ಸಾಧುರಿದ್ದಾರೆ. ಅವ್ರು ಏನೋ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಅದನ್ನು ನಾನು ಸ ಕ್ಯಾಬಿನೆಟ್ನಲ್ಲಿ ಮಾತಾಡ್ತೀನಿ.
ಅಧ್ಯಯನ ಆದ್ ಮಾಡಿ
ಮಾತಾಡಿ ಅದು ಮಾತಾಡಿ ಒಟ್ಟಾರೆ ಇವತ್ತು ಲಿಂಗಾಯತ ಜನಸಂಖ್ಯೆ ಯಾಕೆ ಕಡಿಮೆ ಆಗಿದೆ ಅಂದರೆ ಅದು ಯಾರ್ದೂ ತಪ್ಪಲ್ಲ, ಕಾಂತರಾಜ್ ಅವ್ರು ತಪ್ಪಲ್ಲ, ಯಾವುದೂ ತಪ್ಪಲ್ಲ. ನಾವು ಟು ಎ ಮೀಸಲಾತಿಗಾಗಿ ಮತ್ತು ರೆಡ್ಡಿ ಕಮ್ಯುನಿಟಿಗೆ ತಗೊಳ್ಳಿ, ಲಿಂಗಾಯತ ರೆಡ್ಡಿಗಳು ಹಿಂದೂ ರೆಡ್ಡಿ ಅಂತ ಬರ್ಸಿರ್ತಾರೆ, ತ್ರೀ ಎ ಹೋಗಿರ್ತಾರೆ ಅವ್ರನ್ನ ಇವೆಲ್ಲನೂ ನಾವು ತೆಗೆದುಕೊಂಡು ನೋಡಿದಾಗ ಲಿಂಗಾಯತರ ಪಾಪ್ಯುಲೇಷನು ಇನ್ನೂ ಕನಿಷ್ಠ ಒಂದು ಇಪ್ಪತ್ತೈದು ಮೂವತ್ತೈದು ನಲವತ್ತು ಲಕ್ಷ ಆಗ್ತದೆ. ಸೊ ಹೀಗಾಗಿ ಒಂದು ಕೋಟಿಗಿಂತ ಜಾಸ್ತಿ ಆಗ್ತದೆ ತುಂಬ ಅಂತ. ಇವ್ರನ್ನ ಯಾವ ರೀತಿ ನಾವು ಈಗೇನು ತ್ರೀ ಬಿಗೆ ತಂದಿದ್ದಾರಲ್ಲ ಅಲ್ಲಿ ತರಬೇಕಾ, ಅದಕ್ಕೆ ಆ ಸಮುದಾಯಗಳು ಒಪ್ತಾರ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಟೂ ಎದಲ್ಲಿದ್ದಾರೆ. ಸೊ ಅಥವಾ ಅಲ್ಲಿನೇ ಟೂ ಎದಲ್ಲಿ ಅವ್ರನ್ನ ಇಟ್ಟು ಅವ್ರನ್ನ ಇವ್ರು ಲಿಂಗಾಯತ ಉಪಪಂಗಡಕ್ಕೆ ಹೋಗಿ ಕೌಂಟ್ ಮಾಡಿ ಇದು ಮಾಡಬೇಕಾ, ಇದೆಲ್ಲನೂ ಕೂಡ ಇದೆ. ಫಸ್ಟ್ ಸರಳವೂ ಕೂಡ ಇಲ್ಲ, ಯಾಕಂದ್ರೆ ಆ ಸಮುದಾಯಗಳು ಒಪ್ಪಬೇಕಲ್ಲ ಏನ್ರಿ.
ಕರೆಕ್ಟ್ ಸರ್.
ಸೊ ಹೀಗೆ ಅದನ್ನು ನಾವು ಅಲ್ಲಿನೂ ಕೂಡ ನಾವು ಕ್ಯಾಬಿನೆಟ್ ಚರ್ಚೆ ಮಾಡ್ತೀವಿ. ಮತ್ತು ಬೆಂಗಳೂರಿಂದ ಇವತ್ತು ಬೆಳಗ್ಗೆ ಕಾಪಿ ಬಂದದೀಗ ಈಗ ಬೆಳಗ್ಗೆ ಕಾಪಿ ಬಂದಾಗ ನಾನು ಅದನ್ನು ತೆಗೆದು ನೋಡಿಲ್ಲ, ಯಾಕಂದ್ರೆ ನೋಡಿದಿರಲ್ಲ ಜನ ಎಲ್ಲ ರಾತ್ರಿ ನಾನು ಬೆಳಗಾವಿನಿಂದ ಬರೋದ್ರಾಗ ರಾತ್ರಿ ಎರಡೂವರೆ ಗಂಟೆ ಆಯಿತು.
ಹ್ಞೂ ಸರ್.
ಈಗ ನಾನು ತೆಗೆದು ನೋಡಿಲ್ಲ, ತೆಗೆದು ನೋಡಿದ್ಮೇಲೆ ನಿಮ್ಗೆ ಹೇಳ್ತೇನಂತ ನಾನು.
ಅಲ್ಲ ಸರ್, ಅಂದ್ರೆ ಈಗ ಅಧ್ಯಯನ ಮಾಡಿ ಮತ್ತೆ ಅದ್ರ ಚರ್ಚೆಯನ್ನು ಮಾಡಿ ಹಿಂಗೆ
ಹೌದು, ಅಧ್ಯಯನ ಮಾಡಿ ಮತ್ತು ನಾವೆಲ್ಲ ಅದನ್ನು ಅರ್ಥ ಮಾಡ್ಕೋಬೇಕಲ್ಲ, ಅರ್ಥ ಮಾಡಿಕೊಂಡು ಹದಿನೇಳನೇ ತಾರೀಕಿಗೆ ಸಭೆ ಅದ, ಸಂಪುಟ ಸಭೆ, ವಿಶೇಷ ಸಂಪುಟ ಸಭೆ, ಅದು ಒಂದೇ ಚರ್ಚೆ ಆಗ್ತದೆ. ಆವಾಗ ನಮ್ಮ ಅಭಿಪ್ರಾಯಗಳನ್ನ ಹೇಳ್ತೀವಿ.
ಸರ್, ಸ್ವಾಮೀಜಿಗಳು ಸರ್ ಮರು ಸಮೀಕ್ಷೆ ಆಗ್ಬೇಕಂತ ಹೇಳಿದ್ರು.
ಸರ್, ನಿಮ್ಮ
ಎಲ್ಲೋ ಕುಂತು ಮಾಡಿದ್ರು ಸ್ವಾಮೀಜಿಗಳು,
ಯಾರು
ಅನೇಕ ಜನರಿಗೆ
ಅನೇಕ ಸ್ವಾಮೀಜಿಗಳು.
ಅವ್ರವ್ರ ಅಭಿಪ್ರಾಯಗಳನ್ನ ಹೇಳಿದಾರ, ನೋಡ್ಲಾರ್ದೆ ಹೇಳೋದು ಬೇರೆ, ನೋಡಿ ಹೇಳೋದು ಬೇರೆ. ಈಗ ಕಾಪಿ ನಮ್ಗೆ ಕೊಟ್ಟಿದಾರ, ಅದನ್ನು ನೋಡ್ತೀವಿ, ನೋಡಿ ಮತ್ತೆ ನಮ್ದು ಏನೇನು ಡೌಟ್ಸ್ ಇದಾವೆ ಅಲ್ಲಿ ಎಲ್ಲ ಕ್ಲಾರಿಫೈ ಮಾಡ್ಕೋತೀವಿ, ಚರ್ಚೆ ಮಾಡ್ತೀವಿ ಕ್ಯಾಬಿನೆಟ್ನಲ್ಲಿ. ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಮುಂದೆ ಅಂತಿಮ ನಿರ್ಧಾರ ಮಾಡ್ತೀವಿ.
ಸರ್, ಈಗ ಈಗ ಚರ್ಚೆ ಈಗ ಈಗ ಚರ್ಚೆ ಮಾಡಿ ಇನ್ನು ಅಧ್ಯಯನ ಮಾಡಿ.